ಯಾವಾಗಲಾದರೂ ಬಿರಿಯಾನಿ ತಿನ್ಬೇಕನ್ಸಿದಾಗ ಚಿಕನ್ನು, ಮಟನ್ನು, ವೆಜಿಟೇಬಲ್ಸು ಏನು ಬಳಸದೆ ಈ ರೀತಿ ಪ್ಲೈನಾಗಿ ದಮ್ ಬಿರಿಯಾನಿ ಮಾಡಿ ಯಾವುದೇ ಸೈಡ್ ಡಿಶ್ ಇಲ್ಲದೇ ಇದ್ರೂ ಸಹ ತಿನ್ಬೋದು. ಇದಕ್ಕಾಗಿ ಗ್ಯಾಸ್ ಮೇಲೆ ಒಂದು ಪಾತ್ರೆಯಲ್ಲಿ ನೀರಿಟ್ಟಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಪುದೀನ, ಕೊತ್ತಂಬರಿ ಸೊಪ್ಪು, ಅರ್ಧ ಹೋಳು ನಿಂಬೆ ರಸ, 4 ಲವಂಗ, 1 ಇಂಚು ಚಕ್ಕೆ, 2 ಏಲಕ್ಕಿ, ಹಾಗೆ 1 ಸ್ಪೂನು ಎಣ್ಣೆ ಹಾಕಿ. ಇದು ಚೆನ್ನಾಗಿ ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ 2 ಗ್ಲಾಸ್ ರೈಸು, ಅರ್ಧ ಗಂಟೆ ನೆನೆಸಿರೋದು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 90% ಬೇಯೋವರೆಗೂ ಬೇಯಿಸ್ಕೊಳ್ಳಿ. ಆನಂತರ ಇದರಲ್ಲಿರುವಂತಹ 1 ಕಪ್ಪು ನೀರನ್ನು ತಗೊಳ್ಳಿ. ಹಾಗೆ ಇದನ್ನು ನೀರೆಲ್ಲ ಬಸಿದು ಪಕ್ಕಕ್ಕಿಡಿ. ಈಗ ಯಾವ ಪಾಟಲ್ಲಿ ನೀವು ಬಿರಿಯಾನಿ ಮಾಡ್ಬೇಕು ಅಂದ್ಕೊಂಡಿದ್ರೋ ಅದರಲ್ಲಿ ಒಂದು ದೊಡ್ಡ ಕಪ್ಪಲ್ಲಿ 1 ಕಪ್ಪು ಮೊಸರು, 1 ಹಿಡಿಯಷ್ಟು ಬ್ರೌನ್ ಆನಿಯನ್ನು, 2 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, 2 ಟೊಮೆಟೊ, ಹಾಗೆ ಹೋಲ್ ಬಿರಿಯಾನಿ ಸ್ಪೈಸಸ್ಸು, ಒಂದು ಅರ್ಧ ಸ್ಪೂನು ಜೀರಿಗೆ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ, 2 ಸ್ಪೂನು ಅಚ್ಚ ಖಾರದ ಪುಡಿ, 2 ಸ್ಪೂನು ಕೊತ್ತಂಬರಿ ಪೌಡರು, ಅರ್ಧ ಸ್ಪೂನು ಅರಿಶಿಣದ ಪುಡಿ, ಅರ್ಧ ಸ್ಪೂನು ಗರಂ ಮಸಾಲ, 1 ಸ್ಪೂನು ಬಿರಿಯಾನಿ ಮಸಾಲ, ಹಾಗೆ 1 ಸ್ಪೂನು ಕಸೂರಿ ಮೇಥಿ, ರುಚಿಗೆ ತಕ್ಕಷ್ಟು ಉಪ್ಪು, 1 ಕಪ್ಪು ಎಣ್ಣೆ, ಅಂದರೆ ಬ್ರೌನ್ ಆನಿಯನ್ ಮಾಡ್ಕೊಂಡಿದ್ವಲ್ಲ ಆ ಎಣ್ಣೆ, ಹಾಗೆ 1 ಕಪ್ಪು ರೈಸ್ ಬೇಯಿಸಿರುವಂಥ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಈ ಗ್ರೇವಿಯಲ್ಲಿ 1 ಕಪ್ಪಷ್ಟು ತೆಗೆದು ಸೈಡ್ಗಿಡಿ. ಈಗ ಈ ಗ್ರೇವಿಗೆ 90% ಬೇಯಿಸ್ಕೊಂಡಿರುವಂತಹ ಬಾಸುಮತಿ ರೈಸ್ ಹಾಕಿ ಒಂದು ಲೇಯರು, ಆನಂತರ ಈ ಗ್ರೇವಿ ಹಾಕಿ. ಈ ಗ್ರೇವಿನ ಈ ರೀತಿ ಸ್ಪ್ರೆಡ್ ಮಾಡಿ ಆದಮೇಲೆ ಇನ್ನೊಂದು ಲೇಯರು ರೈಸ್ ಹಾಕಿ ಇದ್ರ ಮೇಲೆ ಬ್ರೌನ್ ಆನಿಯನ್ನು, ಕೊತ್ತಂಬರಿ ಸೊಪ್ಪು, ಪುದೀನ, ಸ್ವಲ್ಪ ಗರಂ ಮಸಾಲ, 2 ಸ್ಪೂನ್ ತುಪ್ಪ, ಹಾಗೆ ಒಂದೆರಡು ಸ್ಪೂನಷ್ಟು ಅರಿಶಿಣದ ಪುಡಿ ಮಿಕ್ಸ್ ಮಾಡಿರುವಂತಹ ನೀರು ಹಾಕಿ ಚೆನ್ನಾಗಿ ಮುಚ್ಚಿ. ಈಗ ಇದು ವಿಸಿಲ್ ತೆಗೆದು ಒಂದು 10 ನಿಮಿಷ ಲೋ ಫ್ಲೇಮಲ್ಲೇ ಬೇಯಿಸ್ಕೋಬೇಕು. 10 ನಿಮಿಷ ಹಾಗೆ ಒಂದು 10 ನಿಮಿಷ ಕೂಲಾಗೋದಕ್ಕೆ ಬಿಡಿ. ಆ ನಂತರ ನಿಧಾನಕ್ಕೆ ಈ ರೀತಿ ಎಲ್ಲ ಮಿಕ್ಸ್ ಮಾಡಿ. ಇದಕ್ಕೆ ಯಾವುದೇ ಗ್ರೇವಿ ಬೇಕಿಲ್ಲ. ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ಹೀಗೆ ಸರ್ವ್ ಮಾಡಿ, ತುಂಬಾ ರುಚಿಯಾಗುತ್ತೆ. ಇದರಲ್ಲಿ ನಿಮ್ಗೆ ಇಷ್ಟ ಆದರೆ ವೆಜಿಟೇಬಲ್ಸು ಸಹ ಹಾಕ್ಕೋಬೋದು. ನೋಡಿದ್ರಲ್ವಾ ದಮ್ ಬಿರಿಯಾನಿ ಮಾಡೋದು ಎಷ್ಟು ಸುಲಭ ಅಂತ. ಒಂದು 20 ಮಿನಿಟಲ್ಲೆಲ್ಲ ಪ್ರಿಪೇರ್ ಆಗುತ್ತೆ. ಟ್ರೈ ಮಾಡಿ, ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ಈಸಿ ರೆಸಿಪೀಸ್ಗಾಗಿ Spicy Oota ಚಾನಲ್ನ ಫಾಲೋ ಮಾಡಿ. Thanks for watching.